ಇದು ಮಾಲಕ್ರ, ಈ ಬ್ಯಾಸ್ಗ್ಯಾಗ ತೊಗರಿ ಹಾಕಿರಿ ಏನ್ ಕಬನಾಗ?
ಇದು ಚಾನ್ಸ್ ಅವ್ರ ಮಾಹಿತಿ ಕೊಟ್ರಿ, ಕಬ್ಬ ಬೆಳವಣಿಗೆ ಆಗ್ತದ, ಚಲೋ ಆಗ್ತದೆ ಹೇಳಿ ಮಾಹಿತಿ ಕೊಟ್ರ. ತೊಗರಿ ಚಲನ ತೊಗರಿ ಚೆಲ್ಲದ್ರಿ.
ಹಿಂಗೇನ್ರಿ? ಇವ್ರೇ ಏನ್ರಿ ಚಾನ್ಸ್ ಅವ್ರ?
ಹಾ, ಇವರೇ ಮಾಹಿತಿ ಕೊಟ್ಟಾರ ನಮಗೆ ಈಗ.
ಹಾ ರೀ.
ಇದು ಎದ್ರ ಸಂಬಂಧ ರೀ ಕಬನಾಗ ತೊಗರಿ?
ಇದು ಒಂದ ಮೊಳಕಾಲ್ ಮ್ಯಾಗ ಒಂದ್ ತೊಡಿ ಬತ್ ಅಂತ ನೀವು.
ಹಾ ರೀ.
ಇದು ಖಾತ ಆತ್ರಿ ಸಾಹೇಬ್ರ, ಬಾ ಬಿರ್ಸ್ ಖಾತ ಆತ್ರಿ.
ಇದು ರೀ ಏನ್ ಮಾಡದ್ರಿ ಇದಕ್ಕ?
ಹಾ ರೀ. ಇದಕ್ಕ ಏನದ ಕಬ್ಬ ಒಂದ್ ಸ್ವಲ್ಪ ಎತ್ತರ ಐತೆ ಅಂತ ತಿಳಿರಿ, ದಿಕ್ ಸೊಡ್ದ್ ಬಿಡದ್ರಿ ಒಳಗ್ ಸಣ್ಣ ಟ್ರಾಕ್ಟರ್ ರೀ.
ಹಾ ಹಾ
ಅದ ಏನ್ ಅದ ಏನ್ ಹೇಳ್ಬೇಡದ್ರಿ ಅದು.
ಏನ್ ಆಗ್ತರಿ ರಿಕ್ಷ ಹೊಡದ್ರ?
ಇದು ದಿಕ್ ಸೊಡ್ದ ಖಾತ ಆತ್ ನೋಡ್ರಿ ಇದು.
ಖಾತ್.
ಕಬ್ಬಿಗೆ ಕಬ್ಬಿಗೆ ಖಾತ್ರಿ ಇದು, ಫಸ್ಟ್ ಕ್ಲಾಸ್ ರೀ.
ಹಾ
ಹಾ ರೀ. ಬೇಕಾದ ಮಳಿ ಬರ್ಲಿಲ್ಲ ಅಂದ್ರೂ ತಗ್ಸ್ಕೋತದ್ರಿ.
ಅಂದ್ರ ಏಸ್ ಕಟ್ ಚೆಲ್ಲಿರಿ ಇದ್ರಾಗ?
ಇದೊಂದು ನಾಲ್ಕು ಕಟ್ ಚೆಲ್ಲಿ ನೋಡ್ರಿ.
ಏ ನಾಲ್ಕು ಹೆಂಗ್ರಿ ಇದು ಪೂರಾ ಹೊಲ ಇಲ್ಲ?
ಹ್ಞೂ ರೀ, ನಾಲ್ಕು ಕಟ್ರಿ ಕರಿ ಕಟ್ಟಿಲ್ಲ, ನಾಲ್ಕು ಕಟ್ ಚೆಲ್ಲಿದೇವ್ ನೋಡ್ರಿ.
ಅಂದ್ರ ಇದಕ್ಕ ಕಬ್ಬಿಗೆ ಉತ್ಪನ್ನ ಹೆಚ್ಚಾತ ಏನ್ರಿ?
ಇದು ಹೊಲದ ಮಾಲಕರಿ ಅವ್ರು.
ಹಾ ರೀ.
ಇದ್ರ ಬಗ್ಗೆ ನಾನು ಸ್ವಲ್ಪ ಮಾಹಿತಿ ಅನ್ಕಿಸಿಂದ ಇವರಿಗೆ ಮತ್ತೆ ಅವ್ರಿಗೆ ಹೇಳಿನ್ರಿ ನಾನು.
ಎಕರೆ ಕಟ್ ಹೊಂಟ್ತಾರ ಹಿಂಗ್ ಮಾಡಿದ್ರ ಸುಮ್ ಮುಂದೆ ಮಂದಿನ ಮುಂದೆ ಮಾಡೋರಿಗೆ.
ಇದು ಅರವತ್ತು ಹಿಡ್ಕೊಂಡು ಹೊಡತ್ರಿ.
ಈ ನಮ್ಮನ್ ತೊಗರಿ ಬಿತ್ತಬೇಕೇನ್ರಿ ಕಬ್ಬನಾಗ?
ಹಾ, ಕಬ್ಬನ ಹಿಂಗ್ ತೊಗರಿ ಬಿತ್ತಬೇಕು.
ಈ ನೋಡ್ರಿ, ಈಗ ಹಿಂಗ್ ಬಿತ್ತಾರ, ನೀವು ಯಾರು ಬಿತ್ತೋರ್ ಇದ್ರಪ್ಪ ಅಂದ್ರ ಹಿಂಗ ತೊಗರಿ ಚಲ್ಬೇಕ್ ನೋಡ್ರಿ ಕಬ್ಬನಾಗ. ಎಟ್ ಎದ್ದವ್ರಿ ಹಿಂಗ್ ಚಲ್ಲದ್ರ ಖಾತ ಆತತ್ರಿ ಇದಕ್ಕ. ಇವ್ರು ಐಡಿಯಾ ಹೇಳ್ಯಾರ ನೋಡ್ರಿ ಇವ್ರು. ಇವ್ರು ಹೇಳ್ದಂಗ ಮಾಡ್ರಿ, ಬರೋಬರ್ರಿ.
ಹಾ ರೀ.
ಹಿಂಗೆ ಮಾಡ್ಬೇಕೇನ್ರಿ?
ಇದು ಹಿಂಗೆ ಮಾಡ್ಬೇಕ್ರಿ ಸಾಹೇಬ್ರ.
ಹಾ,
ಮತ್ತ ಹುಲ್ಲಿನ ಎಣ್ಣೆ ಹೊಡಿಬ್ಯಾಡ್ರಿ ಹೊಟ್ಟೆ ಇದ್ರಾಗ್ರಿ.
ಹೊಡಿಬೇಡ್ದೇನ್ರಿ?
ಏ ಸತ್ ಹೋಗ ಹಾ ಡಿಕ್ಸೇರಿ.
ಡಿಕ್ಷೆ ಹೊಡಿಬೇಕೇನ್ರಿ? ಎಸ್ ಪುಟ್ಟಿನ ಸಾಲ ಮಾಡ್ಬೇಕ್ರಿ? ಐದು ಪುಟ್ಟಿಂದು
ಇದು ಐದ್ ಫೂಟ್ ನಾಲ್ಕೂರಿ ರೀ.
ನಾಲ್ಕೂವರೆ ಮಾಡ್ಬೇಕ್ರಿ.
ಹಾ ರೀ, ನಾಲ್ಕ್ ಫೂಟ್ದ ಆರ್ ಇಂಚ್ ಮಾಡಿದ್ರ ಅಂತ ಹೇಳಿರಿ ಸಣ್ಣ ಟ್ರ್ಯಾಕ್ಟರ್ಗ ತಟ್ಟಲ್ರಿ ಯಾವಾಗನು.
ಹಾ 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 ಹಾ
ಬೇಕಾದಂಗ ನೀವು ಬೇಕಾದಂಗ ಹೊಳಸಾಡಿದ್ರು ಏನೂ ಆಗಲ್ರಿ, ಖಾತ ಆಗ್ಬಿಡ್ತದ್ರಿ.
ಇದು ಒಟ್ಟ ತೊಗರಿ ಏಟ್ ಆಗ್ಬೇಕ್ರಿ ಹಿಟ್ಟಿಗೆ?
ಹೈಟಿಗೆ ಆಗ್ಬೇಕ್ ನೋಡ್ರಿ, ಒಂದ್ ತೊಡಿ ಮಟ್ಟ ಆಗ್ಬೇಕ್ರಿ ಇದು.
ಹಾ, ಬರೋಬರ್ ಬರೋಬರ್.
ಏನು ಇದು ಅನ್ಸಲ್ರಿ ಇದು ಹೊಟ್ಟೆ ಬ್ಯಾಸಿಗೆ ಅಂತದ ಅನ್ಸಲ್ರಿ. ಮತ್ತೇನ್ರಿ
ಒಟ್ಟ ಕಬ್ಬಿಗೆ ನೀರ್ ಕಂಬಿದ್ರು ಬರೋಬರ್ರಿ.
ದಕ್ಸ್ಗೋತದ್ರಿ ಇದು. ಹಾ ರೀ.
ಆಯ್ತು ರೀ.